ಆಯುರ್ವೇದ ಅನಾದಿ ಕಾಲದಿಂದಲೂ ನಮ್ಮನ್ನು ಸಾಕಿ ಸಲಹಿದ ಆರೋಗ್ಯ ರಕ್ಷಾ ಪದ್ಧತಿ. ಅದು ಈಗಲೂ ಮುಂದುವರಿಯುತ್ತಿದೆ. ಅದುವೇ ಮಾನವ ಕುಲಕ್ಕೆ ಶ್ರೀರಕ್ಷೆ. ಈಗ ನಾವಿರುವುದು ಕಲೇರಿ ಮೂಲೆಯ ಬದಿಯೋಡು ಬಾಲಕೃಷ್ಣ ಭಟ್ ಅವರ ಮನೆಯಲ್ಲಿ. 30 ವರ್ಷಗಳಿಂದ ಪಾರಂಪರಿಕ ವೈದ್ಯ ಪ್ರವೃತ್ತಿಯನ್ನು ಮಾಡುತ್ತಾ ಬಂದಿರುವ ಇವರ ಬಗ್ಗೆ ನಾವು ಸ್ವಲ್ಪ ತಿಳಿಯೋಣ.
ಮನುಷ್ಯರ ಅಂದರೆ ತಲೆಯ ಕಂಪ್ಯೂಟರ್ ಸಿಸ್ಟಮ್ ಇಲ್ಲಿಂದ ಎಲ್ಲ ನರಗಳು, ಈ ಅನುಜ್ಞಾ ಚಕ್ರ, ಅನುಜ್ಞಾ ಚಕ್ರ ಮುಖೇನ ಹೀಗೆ ಈ ಹಾಗೆ ಬ್ಲಾಕ್ ಆಗುವ ಪಾಯಿಂಟ್ಗಳೆಲ್ಲ ಇಲ್ಲಿ ಇದೆ. ಇಲ್ಲಿ ಇದೆ. ಈ ನರವನ್ನು ನಾವು ಬಿಡಿಸುತ್ತಾ ಬಿಡಿಸುತ್ತಾ ಅವರಿಗೆ ಹೇಳ್ತಾ ಅದನ್ನೇ ಹೀಗೆ ಮೈಗೆ massage ಕೊಡ್ತಾ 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 ಅವನ ಮನಸ್ಸಿಗೂ ಹೇಳ್ತಾ ಟ್ರೀಟ್ಮೆಂಟ್ ಕೊಡೋದು. ಆಗ ಏನಾಗ್ತದೆ, ಬಿಸಿ ಇಲ್ಲಿ ಬ್ಲಡ್ ಕ್ಲೋಟ್ ಅಥವಾ ಆಗಿದ್ದ ಕ್ಲೋಟ್ಗಳುಂಟಲ್ಲ, ಅದು ನರ ಬಿಟ್ಟು ಬಿಟ್ಟು ಬಂದು ಅದು ಹೋಗ್ತದೆ. ಅದು ಹೋದಾಗ ಅವನಿಗೆ ಸುಖ ಆಗ್ತದೆ, ಅವನಿಗೆ ಮಂತ್ರ ಮಾಡಿ ಬರ್ತದೆ ಚಟುವಟಿಕೆ. ಈಗ ಶ್ಲೋಕಗಳು ಹೇಳ್ತಾನೆ, ಅದನ್ನು ಬರೀತಾನೆ. ಅಲ್ಲ ಪುಟ್ಟ, ರಾಮ ರಕ್ಷಾ ಬರ್ತಾನೆ, ವಿಷ್ಣು ಸಹಸ್ರನಾಮ ಹೇಳ್ತಾನೆ, ಬರೀತಾನೆ, ಲಲಿತ ಸಹಸ್ರನಾಮ ಹಾಗೆ.
ಇನ್ನು ಸುಮಾರು ಸಾಧಾರಣ ಒಂದು
ಇನ್ನೂ ಒಂದು 6 ತಿಂಗಳು ಬೇಕಾಗಿದೆ ಸೊ ಅಂದಾಜು. ಒಂದು ಬೇಗ ಆಗ್ಲಿಕ್ಕೂ ಸಾಕು. ಈಗ ಈ ಶ್ಲೋಕಗಳನ್ನು ಬರೀತಾನೆ. ಇದೆಲ್ಲ ಬರೀತಾ ಇದ್ದಾಗ ಈ ಜ್ಞಾನ ಹೇಗೆ ಅಂದ್ರೆ ಅದು ಬರುವುದೇ ಹಾಗೆ. ಮುಂದೆ ನನಗೆ ಹೇಗೆ ಬೇಕು, ನಾನು ಹೋಗ್ಬೇಕು, ಎಲ್ಲರ ಹಾಗೆ ಆಗ್ಬೇಕು ಅಂತ 1-2% ಅವನಿಗೆ ಬರ್ಲಿಕ್ಕೆ ಶುರುವಾದಾಗ ಮತ್ತೆ ಬೇಗ ಅದು ಬರ್ತದೆ, ಬೇಗ ಆಗ್ತದೆ. ಹಾಗೆ ಮಾಡಿದ್ದೇನೆ ನಾನು. ಕಾಸರಗೋಡಿನ ಒಬ್ಬ ಹುಡುಗನಿಗೆ ಮಾಡಿದ್ದೇನೆ. ಅವನಿಗೆ ನಿಜವಾಗ್ಲೂ ಅವರು ಮದುವೆ ಮಾಡಿಸುವ ಆಲೋಚನೆ ಇರಲಿಲ್ಲ. ಒಂಥರ ಪೆದ್ದನಾಗಿ ಹೋಗಿ ಕಾಲೆಲ್ಲ ಕುಂಟಾಗಿದಾಗಿತ್ತು. ಹಾಗೆಲ್ಲ ಆದಾಗ ಅವರಿಗೆ ಒಂದು ಸಣ್ಣ ಅಂಗಡಿ ತೆಗೆದು ಕೊಟ್ಟರು. ಕೂತ ಅಲ್ಲಿ ಸ್ವಲ್ಪ ವ್ಯವಹಾರ ನಷ್ಟ ಆದ್ರೂ ಪರವಾಗಿಲ್ಲ ಅಂತ. ಅದು ಅವನಿಗೆ ಒಳ್ಳೆ ಗುಣ ಆಯಿತು. ಅದು ಆಗಿ ಆಗಿ ಅವನಿಗೆ ಮದುವೆ ಆಗಬೇಕು ಅಂತ ಆಯಿತು. ಹಾಗೆ ಒಂದು ಒಳ್ಳೆ ಹುಡುಗಿ ಸಿಕ್ಕಿದ್ರು. ಮದುವೆ ನಡೆದು ಈಗ 5-6 ವರ್ಷ ಆಯ್ತು, 2 ಮಕ್ಕಳು ಆಯ್ತು. ಈಗ ಹಾಗೆ ಹಾಗೆ ಅವನ ಭವಿಷ್ಯತ್ತು ಹಾಗೆ.
ಈ ಥರದ ಟ್ರೀಟ್ಮೆಂಟ್ ಆದಷ್ಟು ಆ ಮನಸ್ಸು ಕೊಟ್ಟ ಅದು ಎಲ್ಲಿ ಆ ಬ್ಲಡ್ ಕ್ಲೋಟ್ ಆದ ಎಲ್ಲಿ ಬ್ಲಡ್ ಇದು ಹೇಗೆ ಅದು ಯಾವುದರಿಂದ ಹೇಗೆ ಆಯಿತು ನೋಡ್ತಾ ಅದಕ್ಕೆ ಟ್ರೀಟ್ಮೆಂಟು ಹೀಗೆ massage ಕೊಡ್ತಾ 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 ಅವರ ಮನಸ್ಸು ಕೌನ್ಸಿಲಿಂಗ್ ಹಾಗೆ ಕೌನ್ಸಿಲಿಂಗ್ ಕೊಡುವುದಿಲ್ಲ, ಆ ಥರ ಕೊಡ್ತಾ ಅವರ ಹತ್ರ ಹೇಳೋದು. ಆಗ ಅದು ಸರಿ ಆಗ್ತಾ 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 ಬರ್ತದೆ. ಹೀಗೆ ಹಾಗೆ ಇದು ಕಲ್ತದ್ದು ಹೇಗೆ ಅಂದ್ರೆ ಹಿರಿಯರಿಂದಲೇ, ಹಿರಿಯರಿಂದಲೇ. ನಾನು ಅಜ್ಜ ಅಜ್ಜಿಗೆಲ್ಲ ಟ್ರೀಟ್ಮೆಂಟ್ ಹೋಗ್ಬೋದು ಹಾಗೆ ಚಿಕ್ಕದಿರುವಾಗ ನಮ್ಮ ಅಜ್ಜ ಅಜ್ಜಿ ಶಾಲೆಗೆ ಹೋಗ್ಬೋದು. ಅದು ಹೇಗೆ ಅಂತ ಗೊತ್ತಿಲ್ಲ. ಆ ತಿರುಗ್ತಾ ಇದ್ದಾಗ ಅಜ್ಜ ಅಜ್ಜಿಗೂ ತುಂಬಾ ಗುಣ ಆಗ್ತಾ ಬಂತು. ಅವರು ನನಗೆ ಸ್ವಲ್ಪ ಪ್ರೋತ್ಸಾಹ ಕೊಡಲಿಕ್ಕೆ ಮಾಡಿದರು.
ಅವರು ಸಿಗ್ತಾ ಇದ್ರು.
ಅವರು ಸಿಗ್ತಾ ಇದ್ರು. ಹ್ಮ್ ಹ್ಮ್ ಹೀಗೆ ಹೀಗೆ ಮೆಲ್ಲ ಮೆಲ್ಲ ಬೆಳೀತಾ ಬಂತು. ಮತ್ತೆ ಕಾಲೇಜ್ ಶಿಕ್ಷಣ ಎಲ್ಲ ಆಯಿತು. ಅಲ್ಲೆಲ್ಲ ಆಗಿರುವಾಗ ಸ್ವಲ್ಪ ಕಡಿಮೆ ಆಯಿತು. ಕಾಲೇಜ್ ಬಿಟ್ಟ ಮೇಲೆ ಸ್ವಲ್ಪ ನೆರೆಕೆರೆಗಳು ಬರ್ತಿದ್ರು. ಆಗ ಕಾಲು ಉಳುಕಿದ್ರೆ, ಕೈ ಉಳುಕಿದ್ರೆ, ಕುತ್ತಿಗೆ ಉಳುಕಿದ್ರೆ ಎಲ್ಲ ಅದನ್ನು ಬಿಡಿಸ್ತಾ ಬಿಡಿಸ್ತಾ ಬಂದಾಗಿ ಒಂದೊಂದೇ stroke ಆದವರದ್ದು, ಮರದಿಂದ ಬಿದ್ದು ಡಾಕ್ಟರ್ ಬಿಟ್ಟ ಕೇಸು, ಇದೆಲ್ಲ ಕೇಸು ಅದು ಒಂದೊಂದೇ ಸರಿಯಾಗ್ತಾ ಬಂತು, ಸರಿಯಾಗ್ತಾ ಬಂತು. ಹಾಗೆ ಅಲ್ಲಿಂದ ಮತ್ತೆ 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 ಹಾಗೆ ಹಾಗೆ ಎಲ್ಲ.
ಇದು ಎಲ್ಲರಿಗೂ ಉಪಯೋಗಿಸುವ ಎಣ್ಣೆ ಒಂದು.
ಇದು ತಲೆಗೆ ಉಪಯೋಗಿಸುವ ಎಣ್ಣೆ, ಇದು ಮೈಗೆ ಉಪಯೋಗಿಸುವುದು ಎರಡು ಜಾತಿ ಇದೆ, ಎರಡು ಜಾತಿ ಎಣ್ಣೆ ಇದೆ. ಹಾಗೆ ಆ ಮುರಿಯುವ ಎಣ್ಣೆ ಹಾಗೆ ಜಜ್ಜಿದ ಅಲ್ಲಿಗೆ ಇರುವ ಎಣ್ಣೆ ಒಂದು ಬೇರೆ, ಹೀಗೆ ನರಕ್ಕೆಲ್ಲ ಬೇಕಾದ ಎಣ್ಣೆ ಮತ್ತೊಂದು. ಹೀಗೆ ಅದು ಅನ್ನು ಹಾಕಿ ಆ massage ಕೊಟ್ಟು ಒಂದು 2-3 ಗಂಟೆ. ಈಗ ಏನಿಲ್ಲ, ನೀವೇ ಆ ಎಣ್ಣೆಯನ್ನು ಹಾಕಿ ನಿಮಗೆ ಗೊತ್ತಿದ್ದ ರೀತಿಯಲ್ಲಿ ಸ್ವಲ್ಪ massage ಮಾಡಿದರೆ ಆ ನೋವು ತುಂಬ ವಾಸಿ ಆಗ್ತದೆ. ಅದರಲ್ಲಿ ಅಂಥ ಔಷಧಿಗಳಿದೆ. ಎಳ್ಳುಗುಟ್ಟಿ, ಅಚ್ಚುಗುಟ್ಟಿ, ಅಮೃತಬಳ್ಳಿ, ಹೀಗಿರುವ ಒಂದು 8 ಬಗೆಯ ಔಷಧಿ ಇದು, ಸೊಪ್ಪುಗಳು, ಬೇರುಗಳು ಎಲ್ಲ ಆಗಿದೆ.
ಅದು ನೀವೇ ತಯಾರು ಮಾಡಿ.
ಅದು ನಾವೇ ತಯಾರು ಮಾಡೋದು. ಅದೆಲ್ಲ ನಮ್ಮ ಹೊಲದಲ್ಲೇ ಇದೆ. ಅದು ನಮ್ಮ ಹಾಗೆ ತಲೆಗೂ ಹಾಗೆ, ತಲೆಗೆ ಅಂದ್ರೆ ತಲೆಗೆ ಹಾಕುವುದರಲ್ಲೇ ಒಂದು 5 ಬಗೆಯ ಗಿಡಮೂಲಿಕೆಗಳು. ಅದು ತಲೆಯಲ್ಲಿದ್ದ ಈ ರಕ್ತ ಕ್ಲೋಟ್ ಆಗಿ ನರದಲ್ಲಿ ಇದ್ರೆ, ಅಲ್ಲಲ್ಲಿ ಇದ್ರೆ ಅದೆಲ್ಲ ಹೋಗ್ಲಿಕ್ಕೆ ಆ ಎಣ್ಣೆ ಒಳ್ಳೆ ಉಪಯೋಗ, ಒಳ್ಳೆ ಉಪಯೋಗ. ದೃಷ್ಟಿಹೀನತೆ ಇದ್ದವರಿಗೆ ದೃಷ್ಟಿಗೂ ಕೂಡ, ದೃಷ್ಟಿಹೀನತೆ ಇದ್ದವರಿಗೆ ಈಗ ಉದಾಹರಣೆ ಫಿಲೋಮಿನ ಕಾಲೇಜ್ ಒಬ್ಬ ಹುಡುಗ ಬಂದ, ಅದು ಅವರ ಕೇಶವ ಭಟ್ರ ಮುಖೇನ. ಅವನಿಗೆ ಕನ್ನಡಕ ತೆಗೆದ್ರೆ ಇದು ಕಾಣ್ತೇ ಇರಲಿಲ್ಲ. ಒಂದು 10-12 ಟ್ರೀಟ್ಮೆಂಟ್ ಆಗಿದೆ. ಕನ್ನಡಕ ತೆಗೆದು ಅವನು ನೋಡಿದೆ, ಎಲ್ಲ ಸರಿ ಕಾಣ್ತದೆ. ಹಾಗೆ ಆಗಿ ಕನ್ನಡಕ ತೆಗೆದೇ ಆಯಿತು. ಈಗ ಅವನಿಗೆ ಕನ್ನಡಕ ಅಗತ್ಯವೇ ಇಲ್ಲ, ಅಗತ್ಯವೇ ಇಲ್ಲ. ಜೀವನ ಪರ್ಯಂತ ಕನ್ನಡಕ ಬೇಕು ಅಂತ ಹೇಳೋ ಡಾಕ್ಟರ್ ಹೇಳಿದ್ರು, ಅದು ಸರಿ. ಹೌದು,
ಅದು ಇದೆ ಇಲ್ಲ.
ಇದೇ ಎಣ್ಣೆ, ಇದೇ ಎಣ್ಣೆ ತಲೆಗೆ ಹಾಕುವ ಎಣ್ಣೆ ಇದೆ. ಆದರೆ ಕಣ್ಣಿನ ಪಾಯಿಂಟು ಬೇರೆ, ಅದು ನನಗೆ ಗೊತ್ತು. ಕಣ್ಣಿನ ಪಾಯಿಂಟು ಗೊತ್ತು, ಕಣ್ಣಿನ ಪಾಯಿಂಟು ಗೊತ್ತು, ಹಾರ್ಟಿನ ಪಾಯಿಂಟು ಗೊತ್ತು, ಹಾರ್ಟಿನ ಪಾಯಿಂಟು ಗೊತ್ತು.
ಸರಿ.
ಆ ಹಾರ್ಟ್ ಬ್ಲಾಕ್ ಆಗಿ ಇದೆಲ್ಲ ಆಗುವುದನ್ನೆಲ್ಲ ಮತ್ತೆ ಅವರನ್ನು ಕೂಡ ಪರೆ ಹೋಗ್ತದೆ, ಹೋಗ್ತದೆ.
ಈ ಕಣ್ಣಿಗೆ ಬರಬಂದವರು
ಎಣ್ಣೆಯಲ್ಲಿ ಕಣ್ಣಿನ ಪಾಯಿಂಟಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಅದು ಏನಾಗ್ತದೆ, ಇಲ್ಲಿ ಇದಾದಾಗೆ ಕಣ್ಣಿನ ಹತ್ರ ಫ್ಲ್ಯಾಶ್ ಆಗ್ತದೆ. ಫ್ಲ್ಯಾಶ್ ಆಗಿ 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 ಅಲ್ಲಿ ಆ ಪರೆ ಬಂದದ್ದು, ಅದು ಈ ನರ ಮುಖೇನ ಪರೆ ಬರುದು. ಈ ನರ ಕ್ಲೀನ್ ಆದಾಗ ಪರೆ ಇಲ್ಲ.
ಈಗ ಈ ಹಾಕಿರುವ ಎಣ್ಣೆ ಮತ್ತೆ ಮನೆಗೆ ತಗೊಂಡು
ಮನೆಗೆ ಅವರು ತಗೊಂಡು ಹೋಗ್ತಾರೆ.
ಸರಿ.
ಹೌದು. ಈಗ ಮುಂದೆ ಮೊನ್ನೆ ಅಮೇರಿಕದ ಒಬ್ಬರು ಬಂದರು. ಅಮೇರಿಕದಿಂದ ಸುರತ್ಕಲ್ಲಿಗೆ ಬಂದು ಅವರಿಗೆ ಒಂದು ಸೈಡು, ಅವರು ವಿಷಯ ಅಂತಂದ್ರೆ ಸಯಾಟಿಕ್ ನರದ ಸಮಸ್ಯೆ. ಅವರಿಗೆ ಡಾಕ್ಟರ್ ಏನೆಲ್ಲ ಹೇಳಿ ಇದು ಮಾಡಿ ಅವರಲ್ಲಿ ಹಾಗೆ ಮತ್ತೆ ಅವರ ಸಂಬಂಧ ಕಾಸರಗೋಡಿನಲ್ಲಿ ಇದ್ದಾರೆ. ಅವರು ಹೇಳಿ ಈಚೆಗೆ ಬಂದರು. ಒಂದು 20 ದಿವಸ ಟ್ರೀಟ್ಮೆಂಟಿಗೆ ಬಂದಿದೆ. ಅದರಲ್ಲಿ ತುಂಬ 95% ಗುಣ ಆಯಿತು. ಒಂದು 5% ಇದೆ. ಅದಕ್ಕೆ ಹೋಗುವಾಗ ಎಣ್ಣೆ ಕೂಡ ತಗೊಂಡು ಹೋಗುದು. ಹಾಗೆ ಅವರ ಹಚ್ಚಿಕೊಂಡು ಆಯಿತು.
ಇನ್ನು ಅವರೇ ಹಾಕ್ಕೊಂಡು
ನೋಡಿ, ಹೀಗೆ massage ಮಾಡಿದರೆ ಅವನಿಗೆ ನಿದ್ರೆ ಕೂಡ ಬರ್ತದೆ. ಈ ಕೆಲವು ಇದು ಕೂಡ ತುಂಬ ದೊಡ್ಡದಿತ್ತು, ಇದು ಸಣ್ಣದಾಗಿ ಅವನ ಈ ಇದು ಹಾಗೆ ಇದರಿಂದಲೇ ಹೀಗೆ ಮಾಡಿದರೆ ಈಗ ಒಂದು ಇಲ್ಲಿ ಕಾಲೇ ಇಲ್ಲ, ಎಲ್ಲ ತುಂಬ ಸತ್ತಾಗಿತ್ತು ಪಾಪ. ಈಗ ಹಾಗೆ ನಾಳೆಗೆ ಅಲ್ಲಿ ಪೆರ್ಲ ಬಜಕೋಡಿ ಅನ್ನೋ ಒಂದು 3 ವರ್ಷದ ಮಗು, ಅದನ್ನು ನೋಡಿದರೆ ನಮಗೆ ಬೇಜಾರಾದೀತು. ಹೇಗೆ ಅಂದ್ರೆ ಹುಟ್ಟುವಾಗ ಇದ್ದಕ್ಕಿಂತಲೂ ಚಿಕ್ಕದಾಗಿದ್ದಾನೆ. ಅವನಿಗೆ ಆಚೆ ಮಗ್ಗಲಿ ಮೂರ್ತಿಗಾಗಲಿ ಕೂಗ್ಲಿಕ್ಕೆ ಶಬ್ದವೇ ಬರುವುದಿಲ್ಲ, ಆ ತರ ಇದ್ದ. ನಾವು ಪೆರ್ಲ ಬಾಡಿಗೆ ಕರ್ಕೊಂಡು ಹೋದರು. ಅವನಿಗೆ ತಲೆಗೂ ಇದೇ ಎಣ್ಣೆ ಹಾಕಿ ಏನು ಮಾಡಿ ಕುತ್ತಿಗೆ ಸಿಗ್ತೇ ಇರಲಿಲ್ಲ. ಸರಿ, ಈಗ ಹೇಗೆಂದ್ರೆ ದೊಡ್ಡಗೆ ಕೂಗ್ತಾನೆ. ಬರುವುದು ಒಂದು 2-3 ತಿಂಗಳಾಯ್ತು. ದೊಡ್ಡಗೆ ಕೂಗ್ತಾನೆ. ಮತ್ತೆ ಸೊಂಟದಿಂದ ಕೆಳಗೇ ನಿಲ್ಲಿ ಇಷ್ಟಿಷ್ಟು ಉದ್ದ ಇತ್ತು ಕಾಲು. ಈಗ ಅಂತಂದ್ರೆ ಕಾಲು ಉದ್ದಾಗಿದೆ, ದೇಹ ಸ್ವಲ್ಪ ಇದಾಗಿದೆ, ಕೊಂಡೆ ಅಂತ ಕಾಣ್ತದೆ, ಇಷ್ಟ ಆಗಿದೆ. ನಾನು ಹೇಳಿದೆ ಅವರ ಬಿಡದೆ ಬನ್ನಿ, ಎಷ್ಟು ಸಮಯ ಎಂದು ನನಗೂ ಗೊತ್ತಿಲ್ಲ ಅಂತೂ ಅವನು ದೇವರು ಸರಿ, ಇದು ನೀವು ಸರಿ ಬಂದ್ರೆ ಮನುಷ್ಯರನ್ನಾಗಿ ಮಾಡುವ ನೋಡುವ.
ಸರಿ.
ಒಳ್ಳೆಯದಲ್ಲ ಊಟ, ನೋವು ನಿದ್ರೆ ಬಂದ.
ಈ ಪಾಯಿಂಟ್ ಹಿಡಿದಾಗ ಹಾಗೆ ಈ ಪಾಯಿಂಟ್ ಹಿಡಿದ್ರು ಅದು ತಲೆಯೊಳಗೆ ಈಗ ಈಗ ತುಂಬಾ ಚೇಂಜ್ ಆಗಿದೆ. ಅದು ಹೇಗೆ ಅಂದ್ರೆ, ಒಂದು ಕೆಲವರಿಗೆ ಬೇಗ ಹೆರಿಗೆ ಆದ್ರೆ ಬರ್ತದೆ, ಕೆಲವು ಮತ್ತೊಂದು ಬೇಗ ಹೆರಿಗೆ ಆದರೂ ಅವಲ್ಲಿ ಮೆಕ್ಕೆ ಕೆಲವು ಬರುದು. ಅದು ಹೇಳಿದ್ರೆ ಅವರು ಹಾಸ್ಪಿಟಲ್ ಅವರು ನನ್ನ ಮೇಲೆ ಕೇಸು ಅದು ಇದು ಮಾಡಿ ಹೀಗೆ ಏನು ಗೊತ್ತುಂಟು. ಅವರು ಕೆಲವು ಪ್ರಯೋಗಾಲಯದಲ್ಲಿ ಕೊಡುವ ಹಾಗೆ ಆ ಮಕ್ಕಳಿಗೆ ಇಂಜೆಕ್ಷನ್ ಕೊಡುದು. ಈಗ ನಾಳೆ ಬರುವ ಮಗುವಿನದ್ದು ಸಮಸ್ಯೆ ಅದಂತೆ. ಆ ಇಂಜೆಕ್ಷನ್ ಕೊಟ್ಟ ಮೇಲೆ ಸಮಸ್ಯೆ ಅದು. ಆ ಬಲಿಕೋಳಿನ ಸಣ್ಣದ ಸ್ಟಿರಾಯ್ಡ್ ಟೈಪಿನ ಇಂಜೆಕ್ಷನ್ ಕೊಟ್ಟಾಗ ಅದು ಆ ಮಗುವಿಗೆ ಯಾವ ರೀತಿ ತಗೊಂಡು ಹೋಗುದು ಗೊತ್ತಿಲ್ಲಲ್ಲ, ಅಲ್ಲಿಂದ ಬರುದು. ಹಾಗಾದ್ರೆ ನೀವು ಅದನ್ನು ಹೇಗೆ ಪತ್ತೆ ಹಚ್ಚುವುದು ಅಂದ್ರೆ, ನಾನು ಅದನ್ನು ಪತ್ತೆ ಹಚ್ಚುವುದಿಲ್ಲ. ಆದ್ರೆ ಅದು ಎಲ್ಲ ಈ ಯಾವುದೇ ಮದ್ದು ಆಗಲಿ ಯಾವುದೇ ಇದಾಗಲಿ ಫಸ್ಟ್ ಕೊಟ್ಟಾಗ ಹೋಗುವುದು ತಲೆಗೆ, ತಲೆಯಿಂದ ಆಜ್ಞೆ ಹೋಗುದು, ಆಜ್ಞೆ ಮುಖೇನ ಇಂದ ಭಾಗಕ್ಕೆ ಹೋಗುವಂತ ಹೋಗುದು. ತಲೆಯಲ್ಲಿ ನಿಂತರೆ ಇದಾಗುವ ಪ್ರಶ್ನೆ, ಇದಾಗುವ ಸಮಸ್ಯೆ. ಹಾಗೆ ಆಗ ನಿಂತ ಜಾಗಕ್ಕೆ ನಮ್ಮ ಟ್ರೀಟ್ಮೆಂಟ್ ಕೊಟ್ಟಾಗ ಅದು ಅಲ್ಲಿಂದ ಪಾಸ್ ಆಗ್ತದೆ, ಎಲ್ಲ ಸ್ಪ್ರೆಡ್ ಆಗ್ತದೆ.
ಎಲ್ಲ ಕರೆಕ್ಟ್ ಇದೆ.
ಅದು ಕಂಪ್ಲೀಟ್ ಹೋಗ್ಬೇಕು. ಅದು ಹೋದ ಮೇಲೆ ಆ ನರ ವರ್ಕ್ ಆಗ್ತದೆ. ನರ ವರ್ಕ್ ಆಗ್ತಾ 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 ಈಗ ಮಾತು ಬರದ್ರೆ ಮಾತು ಬರ್ಲಿಕ್ಕೆ ಶುರು ಆಗ್ತದೆ. ಅವರಿಗೆ ಮನಸ್ಸಿಗೆ ಬೇಕು ಅಂದಾಗ್ತದೆ, ಸುರು ಸುರುವಿಗೆ ಬೇಡ ಅಂದಾಗುದು, ಸಿಟ್ಟು ಬರುವುದು, ಮತ್ತೆ ಮತ್ತೆ ಸಿಟ್ಟು ಹೋಗ್ತದೆ, ಎಲ್ಲದಾಗಿ ಬೇಕು ಅಂತ ಆಗ್ತದೆ. ಅದಕ್ಕೆ ಸಮಯ ಹಿಡಿತದೆ. ಅಷ್ಟಾಗುವುದು ಅದು ಸರಿಯಾಗಿ ಹಾಗೆ ಆಗ್ತದೆ.
stroke ಆಗೋದ್ರಿಂದ
stroke ಆದವರಿಗೂ ಹಾಗೆ, stroke ಆದವರಿಗೂ ಒಂದು ತಲೆಗೆ ಅನುಜಾಂಚಕ್ರ ಬಿಡಿಸಿ ಆಗಿ ಕೌನ್ಸಿಲಿಂಗ್ ಕೊಡುವುದು. ಈಗ ಇವನೇ ಕೊಡುವ ಹಾಗೆ ಹೇಳುದವ್ರ ಹತ್ರ, ನಿಮಗೆ stroke ಅಲ್ಲ, stroke ಅವ್ರು ಹೇಳುದು ಇಲ್ಲ, ಇನ್ನು ಆಚೆಗೆ ಹೇಳುದು ಮೋಡಿ ಆಗ್ತದೆ, ಮಾಡಿ ಆಗ್ತದೆ ಆಗ್ತದೆ ಆಗ್ತದೆ, ಒಂದು ಸರಿ ಆಗ್ತದೆ. ಕಾಸರಗೋಡು BMS master ಈಗ ಬೈಕಲ್ಲಿ ಓಡಾಡ್ತಾರೆ. ಅವರು ರಿಟೈರ್ಮೆಂಟ್ ತಗೊಳ್ಳೋ ಅಂದ್ರೆ ಮತ್ತೆ 10 ವರ್ಷ ಸರ್ವಿಸ್ ಮಾಡಿದ್ದಾರೆ. ಸುರಿಗೆ ನನ್ನನ್ನೇ ಈಚೆ ಬೈದಿದ್ದಾರೆ, ನೀವೆಂತ ಹೇಳೋದು, ನನಗೆ ಎದ್ದು ಕೈ ಬಲದ ಕೈ ಇಲ್ಲ, ಎಡದ ಕೈ ಗಟ್ಟಿ ಹಿಡ್ಕೊಂಡೆ. ನಾನು ಹೇಳಿದೆ ಬಲದ ಕೈ ಒಂದು ಪ್ರಯೋಗ ಕೂಡಷ್ಟು ಮಾಡಿ ಅಂತ ಅವನಿಗೆ ಸಿಟ್ಟು ಬರುವ ರೀತಿ ಹೇಳಿದೆ. ಈ ಪೊಕ್ಕರ ಕೈ, ಈ ಮೇಲೆ ಬರದ ಕೈ ಉಂಟಲ್ಲ, ಮೇಲೆ ಬಂದು ಹೀಗೆ ಬಂದು ಹೀಗೆ ಬಂದಾಗ ಅವರಿಗೆ ಅನುಭವ ಆಯಿತು. ಓ ಮತ್ತೆ ಹೇಳಿದೆ, ನೋಡಿ ಸರಿ ಇದ್ದೀರಿ ನೀವು, ಸುಮ್ಮನೆ ಸುಮ್ಮನೆ ಇದು ಮಾಡಿ. ಈಗ ಬೈಕಲ್ಲಿ ಓಡಾಡ್ತಾ ಆ ನಂತರ 10 ವರ್ಷ ಸರ್ವಿಸ್ ಮಾಡಿದ್ದಾರೆ ಸ್ಟ್ರೋಕಿನದ್ದು, ಡಿಸ್ಕ್ ಸ್ಲಿಪ್ ಆದರೆ ಅದಕ್ಕೂ ಹಾಗೆ. ಅದಕ್ಕೆ ಆ ಡಿಸ್ಕಿಗೆ ಹೇಗೆ ಎಲ್ಲಿಂದ ಇದಾದ್ದು, ಯಾವುದು ಎಲ್ಲಿ ಆ ಥರ ಜಾಮ್ ಅದು, ಅದನ್ನು ನೋಡಿ ಅಲ್ಲಿಗೆ ಟ್ರೀಟ್ಮೆಂಟ್ ಕೊಡ್ತಾ ಅವತ್ತು ಹೇಳುವ ಅಲ್ಲಿ ಅಲ್ಲ ಹಿಂದ ಕಡೆ ನೋಡಿ ನಾನು ಹಾಗೆ ಮಾಡ್ತಾ ಬಂದಾಗ ಅದು ಸರಿ ಆಗ್ತದೆ.
ಹೊಟ್ಟೆಗೆ ಮಾತ್ರ ಯಾವುದು
ಹೊಟ್ಟೆಗೆ ಬೇಗ ಬಂದರೆ ಮಾತ್ರ ಅದು ಗೊತ್ತಾಗ್ತದೆ. ಈಗ ಸುರುವಿಗೆ ಹೇಗೆಂದ್ರೆ ಮಕ್ಕಳಿಗೆ ಹಾಗಿದ್ರೆ ಮಕ್ಕಳಿಗೆ ಆಗುವ ಸಾರಸ್ವತ ಅರಿಷ್ಟ ಕೊಡುದು, ಅದು ಒಳ್ಳೆ ಇದಾಗ್ತದೆ. ಹಾಗೆ ಹಾಗೆ ಹೆಂಗಸರಲ್ಲಿ ಹಾಗೆ ಹೆಂಗಸರಲ್ಲಿ ತಿಂಗಳ ಮುಟ್ಟಿನ ಸಮಸ್ಯೆ ಇದೆಲ್ಲ ಇದ್ರೆ ಅವರಿಗೆ ಅದಕ್ಕಿರುವಂತಹ ಹಸಿ ಮದ್ದಿದೆ, ಅದನ್ನು ಕೊಡ್ತೇವೆ. ಕೆಲವರಿಗೆ ಕೊಟ್ಟಿದ್ದೇನೆ ನಾನು, ಅದು ಅದರಲ್ಲಿ ಸರಿ ಇರ್ತದೆ. ವಿಪರೀತ ಬ್ಲೀಡಿಂಗ್ ಆಗುದು ಇದಾಗುದು ಎಲ್ಲ ಉಂಟು.
ಈ ಗರ್ಭಪಾತದ ಬಗ್ಗೆ ಬರ್ತದೆ.
ಹೌದು, ಗರ್ಭಪಾತ್ರ ತೆಗಿಬೇಕು ಅಂತ ಆಗ್ತದೆ. ಆ ತೆಗಿಯದು ಇದರಲ್ಲಿ ತೆಗೆಯದೇ ಆಗ್ತದೆ. ಈ ಮದ್ದಿದಲ್ಲಿ ಅಜ್ಜಿ ಹೇಳಿಕೊಟ್ಟ ಒಂದು ಮದ್ದು ಉಂಟು, ಅದರಲ್ಲಿ
ಅದು
ನಾವು ಕೊಡ್ತೇವೆ.
ಅದು ಕೊಟ್ಟಾಗ ಅದು ಕರಗಿ ಹೋಗ್ತದೆ
ಅದು ಕೊಟ್ಟಾಗ ಸರಿ ಹೋಗುದು, ಅದು ಹೋಗ್ತದೆ.
ರಕ್ತಕ್ಕೆ
ಅದು ಹೇಗೆ ಸುರುವಿಗೆ ಒಂದು 12 ದಿವಸ ಕುಡಿಯುದು, ಸ್ವಲ್ಪ ಅದೆಲ್ಲ ಇದು ಉಂಟು, ಸ್ವಲ್ಪ ಹೊಟ್ಟೆ ನೋವೆಲ್ಲ ಕಡಿಮೆ ಉಂಟು ಅಂತಂದ್ರೆ ಪುನಃ ಒಂದು ತಿಂಗಳು 12 ದಿವಸ ಕುಡಿಯುದು, ಪುನಃ ಒಂದು ತಿಂಗಳು 12 ದಿವಸ, ಒಂದು 3 4 5 ಟರ್ಮ್ ಆಗುವ ಇದು ಫ್ರೀ. ಮತ್ತೆ ಹೋಗಿ ಟೆಸ್ಟ್ ಮಾಡಿದ್ರೆ ಎಂತದಿಲ್ಲ ಎಂತದಿಲ್ಲ. ಹಾಗೆ ಎಷ್ಟೋ ಬಾರಿ ಮಾಡಿದ್ದೇನೆ. ಹಾಗೆ ಎಲ್ಲ ಗುಣ ಆಗಿದೆ.
ಎಲ್ಲ ಗುಣ ಆಗಿದೆ. ಅದಕ್ಕೂ ಮದ್ದಿದೆ.
ಅದಕ್ಕೂ ಇದೆ, ಅದಕ್ಕೂ ಇದೆ ಮತ್ತು ಅದಕ್ಕೂ ಇದೆ. ಒಟ್ಟಿಗೆ ಅವರ ತೆಗೆಯುವಾಗ ಮನಸ್ಸಿಗೂ ಹೇಳ್ತಾ ಈ ಆಗಿರುವಾಗ ಪಕ್ಕ ಮನಸ್ಸು ಖಿನ್ನತೆ ಆಗ್ತದೆ ಅಂತ ಸಮಸ್ಯೆ ಇರುವಾಗ ಅದಕ್ಕೂ ಉಂಟು.
ಬದಿಯಡ್ಕ ಕುಂಬಳೆ ದಾರಿಯಲ್ಲಿ ಕನ್ನೆಪ್ಪಾಡಿಯಿಂದ ಬಲಬದಿಗೆ ಮುಂಡ್ಯತಡ್ಕ ರಸ್ತೆಯಲ್ಲಿ ಕುಂಟಿಕಾನ ಶಂಕರನಾರಾಯಣ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಇವರ ಮನೆ.